ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕೋ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋಂಥ ಟಾಪಿಕ್ ಬಂದ್ಬಿಟ್ಟು ಹಾರ್ಟ್ ಅಟ್ಯಾಕ್ ಎಲ್ರಿಗೂ ಬರುತ್ತಾ ಇಲ್ಲ ಕೆಲವ್ರಿಗೆ ಮಾತ್ರ ಬರುತ್ತಾ ಅಂತ. ಸೊ ಜಾಸ್ತಿ ಜನ ಅನ್ಕೊಂತಾರೆ, ಅಂದರೆ ಇತ್ತೀಚಿನ ಕಾಲದಲ್ಲಿ ಹಾರ್ಟ್ ಅಟ್ಯಾಕ್ ಕೇಸಸ್ ಜಾಸ್ತಿ ಆಗ್ತಾ ಹೋಗಿದೆ. ಮೊದಲೆಲ್ಲ ಹೆಂಗಿತ್ತು ಅಂದರೆ ಬರೀ ವಯಸ್ಸಾದವ್ರಿಗೆ ಮತ್ತು ಫ್ಯಾಮ್ಲಿಯಲ್ಲಿ ಯಾರಿಗಾದ್ರೂ ಅಟ್ಯಾಕ್ಸ್ ಆಗಿರೋರ್ಗೆ, ಕೊಲೆಸ್ಟ್ರಾಲ್ ಜಾಸ್ತಿ ಇರೋರ್ಗೆ, ತೂಕ ಹೆಚ್ಚಿರೋರ್ಗೆ ಮಾತ್ರ ಹಾರ್ಟ್ ಅಟ್ಯಾಕ್ ಬರುತ್ತೆ ಅಂತ ಎಲ್ಲರೂ ಅರ್ಥ ಮಾಡ್ಕೊತಾ ಇದ್ರು. ಬಟ್ ಇವಾಗ ಏನಾಗ್ಬಿಟ್ಟಿದೆ, ಬರ್ತಾ ಬರ್ತಾ ನಾವು ಹಾರ್ಟ್ ಅಟ್ಯಾಕ್ ಕೇಸಸ್ನ ಜಾಸ್ತಿ ನೋಡ್ತಾ ಇದ್ದೀವಿ. ಅಂದರೆ ಚಿಕ್ಕ ವಯಸ್ಸಿಗೂ, ಅಂದರೆ ಇಪ್ಪತ್ತು ವರ್ಷದಲ್ಲೂ ಹಾರ್ಟ್ ಅಟ್ಯಾಕ್ ಆಗಿರೋ ಕೇಸಸ್ಸು ಜಾಸ್ತಿ ಆಗಿದೆ ಈ ಈ ನಡುವೆ. ಸೊ ಯಾಕೆ ಹೀಗೆ ಆಗ್ತಾ ಇದೆ ಅಂತ ನೋಡೋಣ. First of all, heart attack ಅನ್ನೋದು ಫಸ್ಟ್ ಅದು heart related condition, yes, but ಅದು ಅದು ನಮ್ಮ ದಿನನಿತ್ಯ ಲೈಫ್ ಸ್ಟೈಲ್, ಅಂದರೆ ಸ್ಟ್ರೆಸ್ ಮತ್ತು ಸ್ಲೀಪ್ ಎಷ್ಟು ಚೆನ್ನಾಗಿರುತ್ತೋ ಮತ್ತು ಆಹಾರ ತಗೊಳ್ಳೋದು ಎಷ್ಟು ಚೆನ್ನಾಗಿರುತ್ತೋ ಅದ್ರ ಮೇಲೆ ನಿಮ್ಮ ಹಾರ್ಟ್ health ಡಿಪೆಂಡ್ ಆಗುತ್ತೆ. ಸೊ ಬರೀ ನಾನು ದಿನ ವಾಕಿಂಗ್ ಮಾಡ್ತೀನಿ, ಒಂದು ಅವರು ನಾನು ಎಕ್ಸಸೈಸ್ ಮಾಡ್ತೀನಿ, ಬಟ್ ನನ್ನ ಡಯಟ್ ಏನಷ್ಟು ಚೆನ್ನಾಗಿರಲ್ಲ ಅಂದರೆ ನೀವು ಯಾವುದೇ ರೀತಿಯ ಸೇಫ್ ಲಿಮಿಟಲ್ಲಿ ಇರೋದಿಲ್ಲ. ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಹಾರ್ಟ್ ಹೆಲ್ತ್ಗೋಸ್ಕರ. So first of all, heart attack ಅಂದರೆ ಏನು ಅಂತ ಸಿಂಪಲ್ ಟರ್ಮ್ಸಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಹಾರ್ಟ್ ಅಟ್ಯಾಕ್ ಅಂದರೆ ನಮ್ಮ ಹಾರ್ಟ್ಗೆ ಬ್ಲಡ್ ಹೋಗುವಂಥ ವೆಸಲ್ಸ್ ಇರುತ್ತಲ್ವ, ಆ ವೆಸಲ್ಸಲ್ಲಿ ಜಾಸ್ತಿ ಏನಾದರೂ ಕೊಬ್ಬಿನಂಶ ಹೋಗಿ ಸೇರಿಕೊಂಡಾಗ, ಇಲ್ಲ ನಮ್ಮ ಕ್ಯಾಲ್ಶಿಯಂ ಅಂದರೆ ಬೋನ್ಸಲ್ಲಿರುವಂಥ ಕ್ಯಾಲ್ಶಿಯಂ ತುಂಬ ಲೀಚ್ ಆಗಿ ಅದು ಹೋಗಿ ವೆಸಲ್ಸಲ್ಲಿ ಜಾಸ್ತಿ ಸೇರಿಕೊಂಡಾಗ ಕ್ಲಾಗ್ ಆಗುತ್ತೆ, ಅಂದರೆ ಪ್ಲಾಗ್ ಥರ ಫಾರ್ಮ್ ಆಗುತ್ತೆ. ಸೊ ಆ ಕ್ಲಾಟ್ ಆದಾಗ ಏನಾಗುತ್ತೆ, ನಮ್ಮ ಹಾರ್ಟ್ಗೆ ಸಪ್ಲೈ ಆಗುವಂಥ ಬ್ಲಡ್ ಕಡಿಮೆ ಆಗುತ್ತೆ. ಸೊ ಇದನ್ನು ಸಿಂಪಲ್ ಟರ್ಮ್ಸಲ್ಲಿ ಹೆಂಗೆ ಅರ್ಥ ಮಾಡ್ಕೊಳ್ಬೋದು ಅಂದರೆ, ಒಂದು ಡ್ರೈನೇಜ್ ಪೈಪ್ ಇದ್ದರೆ ಅದ್ರಲ್ಲಿ ತುಂಬ ಪಾಚಿ ಕಾಣಿಸ್ಕೊಂಡ್ರೆ ಮತ್ತು ಗಲೀಜು ತುಂಬಿಕೊಂಡಿದ್ರೆ ನೀರು ಅಷ್ಟು ಔಟ್ಪುಟ್ ಚೆನ್ನಾಗಿರಲ್ಲ, ಪ್ಲಸ್ ಬರುವಂಥ ನೀರು ಲಾಸ್ಟಲ್ಲಿ ಗಲೀಜಾಗಿರುತ್ತೆ ಅಲ್ವಾ. ಅದೇ ರೀತಿ ನಿಮ್ಮ ಹಾರ್ಟ್ಗೆ ಹೋಗುವಂಥ ಈ ವೆಸಲ್ ಏನಿರುತ್ತೆ ಅದರಲ್ಲಿ ತುಂಬ ನೀವು ಕೊಬ್ಬಿನಾಂಶ ಇದ್ದರೆ, ಇಲ್ಲ ತುಂಬ ಕ್ಯಾಲ್ಶಿಯಂ ಸೇರಿಕೊಂಡು ಕ್ಲಾಗ್ ಆಗಿದ್ರೆ ಹಾರ್ಟ್ಗೆ ಹೋಗುವಂಥ ರಕ್ತ ತುಂಬ ಅಷ್ಟೇ ಕಡಿಮೆ ಕ್ವಾಂಟಿಟಿಯಲ್ಲಿ ಇರುತ್ತೆ. ಮತ್ತು ಅದ್ರ ಎಂಡ್ ಪ್ರಾಡಕ್ಟ್ ಏನಂದರೆ ಆಕ್ಸಿಜನ್ ಸಪ್ಲೈ ಇರೋದಿಲ್ಲ. ಸೊ ಈ ಆಕ್ಸಿಜನ್ ಸಪ್ಲೈ ಕಡಿಮೆ ಆದಾಗ ಹಾರ್ಟ್ಗೆ ತುಂಬ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದೇ ರೀತಿ ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಕ್ಲಾಗ್ ಅಂದರೆ ಪ್ಲಾಕ್ ಫಾರ್ಮೇಷನ್ ಬೇರೆ ಬೇರೆ ರೀತಿ ಬೇರೆ ಬೇರೆ ಕಡೆಯಲ್ಲಿ ಆಗುತ್ತಾ ಆಗ್ತಾ ಹೋಗುತ್ತೆ. ಕೆಲವ್ರಿಗೆ ಹಾರ್ಟಲ್ಲಾದರೆ ಅದನ್ನು ಹಾರ್ಟ್ ಅಟ್ಯಾಕ್ ಅಂತ ಕನ್ಸಿಡರ್ ಮಾಡ್ತೀವಿ, ಬ್ರೈನಲ್ಲಾದರೆ ಅದನ್ನು ಸ್ಟ್ರೋಕ್ ಅಂತ ಕನ್ಸಿಡರ್ ಮಾಡ್ತೀವಿ. ಮತ್ತು ಲೋವರ್ ಅಬ್ಡಮನ್ ಅಂದರೆ ಕಾಲಲ್ಲಿ ಇಲ್ಲ ಅಬ್ಡಮನ್ ಕೆಳಗಡೆ ಇರೋ ಅಂಥ ಆರ್ಗನ್ಸ್ಗೆ ಏನಾದರೂ ಎಫೆಕ್ಟ್ ಆದರೆ ಅದನ್ನು ನಾವು ಪೆರಿಫೆರಲ್ ಆರ್ಟ್ರಿ ಡಿಸೀಸ್ ಅಂತ ಕ್ಲಾಸಿಫೈ ಮಾಡ್ತೀವಿ. ಸೊ ಈ ರೀತಿ ನಾವು ಮೂರು ಥರ ಅಟ್ಯಾಕ್ಸ್ನ ನೋಡ್ಬೋದು. ಬಟ್ ಈ ಮೂರಕ್ಕೂ ಸಂಬಂಧಪಟ್ಟಿದ್ದು ಅಂದರೆ ಕಾಮನ್ ಸೈಡ್ ಆಗುವಂಥ ಕಾರಣ ಏನಂದರೆ ಡಯಟ್ ಮತ್ತು ಲೈಫ್ ಸ್ಟೈಲ್. ಸೊ ಇದು ಮೂರು ಟಾಪಿಕ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ಟ್ರೆಸ್, ಸ್ಲೀಪ್, ಊಟ ಯಾವ ರೀತಿಯಾಗಿ ಇದು ಮೂರನ್ನ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಿಮ್ಮ ರಿಸ್ಕ್ ಫ್ಯಾಕ್ಟರ್ ಡಿಪೆಂಡ್ ಆಗ್ತಾ ಹೋಗುತ್ತೆ. ಇನ್ನು ನಾಲ್ಕನೇದು ಏನಂದರೆ, ಇತ್ತೀಚೆಗೆ ನೋಡ್ತಾ ಇದ್ದೀವಿ that youngsters, ಅಂದರೆ ಇಪ್ಪತ್ತರಿಂದ ಮೂವತ್ತು ವಯಸ್ಸಲ್ಲಿರುವಂಥ ಜನಕ್ಕೆ ಈ ಅಟ್ಯಾಕ್ಸ್ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಅಂದರೆ ನಿಮ್ಮ ಬಾಡಿಯಲ್ಲಿ ನೀವು ತಗೊಳ್ತಾ ಇರುವಂಥ ಆಹಾರ ಇಂಪ್ಯಾಕ್ಟ್ ಆಗಿ ಅದ್ರ ಜೊತೆಗೆ ಕೊರೋನಾ ಬಂದಾದ್ಮೇಲೆ ಸಹ ಹಾರ್ಟ್ ಅಟ್ಯಾಕ್ಸ್ ರೇಟ್ಸ್ ಜಾಸ್ತಿ ಆಗ್ತಾ ಹೋಗಿದೆ. ಸೊ ನಮಗೆ ರಿಸರ್ಚ್ ಏನು ತೋರಿಸ್ಕೊಡ್ತಾ ಇದೆ ಅಂದರೆ, ಕೊರೋನಾ ಯಾರ್ಯಾರಿಗೆ ಬಂದಿದೆಯೋ, ಅಂದರೆ ಕೋವಿಡ್ ಯಾರ್ಯಾರಿಗೆ ಆಗಿದೆಯೋ ಅವ್ರಿಗೆ ಈ ಕೋವಿಡ್ ಪ್ರೋಟೀನ್ ಅನ್ನೋದು ಹೋಗಿ ಹಾರ್ಟಲ್ಲಿ ಇರುವಂಥ ಮಸಲ್ಸ್ಗೆ ಅಟ್ಯಾಚ್ ಆಗ್ತಾ ಇದೆ. ಸೊ ಹಿಸ್ಟ್ರಿ ಆಫ್ ಕೋವಿಡ್ ಬಂದಿರೋರ್ಗೆ ರಿಸ್ಕ್ ಆಫ್ ಅಟ್ಯಾಕ್ಸ್ ಜಾಸ್ತಿ ಆಗಿದೆ. ಸೊ ಅದರಿಂದಾಗಿ ನಮ್ಮ ಹಾರ್ಟ್ಗೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕಾಣಿಸ್ಕೊಂಡಿದೆ. ಬಟ್ ಇದನ್ನೆಲ್ಲ ನಾವು ತಡೆಗಟ್ಬೋದು, ಇದನ್ನೆಲ್ಲ ನಾವು ನಿಲ್ಲಿಸ್ಬೋದು. ಮತ್ತು ಹೆಂಗಸರಲ್ಲಿ ಗಂಡಸರಲ್ಲಿ ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಸ್ ಸ್ವಲ್ಪ ವೇರಿಯೇಷನ್ ಇರುತ್ತೆ, ಅದನ್ನು ನಾವು ಗಮನ ಕೊಟ್ಟು ನೋಡಬೇಕಾಗತ್ತೆ. ಹೆಂಗಸರಲ್ಲಿ ಸ್ವಲ್ಪ ಅಟ್ಯಾಕ್ಸ್ ಡಿಫ್ ಡಿಫ್ರೆಂಟಾಗಿ ಕಾಣಿಸ್ಕೊಳ್ಳುತ್ತೆ. ಗಂಡಸರಲ್ಲಿ ಕ್ಲಾಸಿಕಲ್ ಸೈನ್ಸ್ ಅಂತ ಕರಿತೀವಿ, ಅಂದರೆ ವೆರಿ ಆಬ್ವಿಯಸ್ ಸೈನ್ಸ್, ಅಂದರೆ ಹೃದಯಕ್ಕೆ ಸ್ವಲ್ಪ ಚೆಸ್ಟ್ ಪೇನ್ ಬರೋದಾಗಿರ್ಬೋದು, ಇಲ್ಲ ಅಂದರೆ ಉಸಿರಾಟಕ್ಕೆ ಕಷ್ಟ ಆಗಿರೋದಾಗಿರ್ಬೋದು. ಇದು ಕ್ಲಾಸಿಕಲ್ ಸಿಂಪ್ಟಮ್ಸ್, ಅಂದರೆ ದಿನ ನಾವು ನೋಡೋ ಅಂಥ ಅಟ್ಯಾಕ್ಸಲ್ಲಿ ನಾರ್ಮಲ್ ಆಗಿ ಕಾಣಿಸ್ಕೊಳ್ಳುತ್ತೆ. ಬಟ್ ಹೆಂಗಸರಲ್ಲಿ ಅವ್ರಿಗೆ ಸ್ವಲ್ಪ ಬೇರೆ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಇದರಲ್ಲಿ ಏನಾಗುತ್ತೆ, ಓ ಇದು ನಾರ್ಮಲ್ ಆಗಿಲ್ಲ, ಅಂದರೆ ಹಾರ್ಟ್ಗೆ ರಿಲೇಟೆಡ್ ಆಗಿಲ್ಲ ಅಂತ ತುಂಬ ಜನ ಇಗ್ನೋರ್ ಮಾಡೋರು ಇರ್ತಾರೆ. ಅದೇನಪ್ಪ ಅಂದರೆ ಫಸ್ಟ್ ಆಫ್ ಆಲ್ ತುಂಬ ಸುಸ್ತಾಗೋದು. ಜನರಲ್ ಆಗಿ ಇದನ್ನು ಹಾರ್ಟ್ ಅಟ್ಯಾಕ್ ಕಣ್ ಸಿಂಪ್ಟಮ್ ಅಂತ ನೋಡೋದಿಲ್ಲ. ಬಟ್ ಆ್ಯಕ್ಚುಲಿ ಹೆಂಗಸರಲ್ಲಿ ಸ್ವಲ್ಪ ಉಸಿರಾಟಕ್ಕೆ ಕಷ್ಟ ಆಗಿದ್ದು ಮತ್ತು ಸುಸ್ತಾಗಿರೋದೇ ಆಗಿರ್ಬೋದು, ಇದೆರಡೂ ಸಹ ಹಾರ್ಟ್ ಅಟ್ಯಾಕ್ ರಿಲೇಟೆಡ್ ಸಿಂಪ್ಟಮ್ಸ್. ಮೂರನೇದು ಬಂದ್ಬಿಟ್ಟು ತುಂಬಾ ಕೈ ಎಳೆಯೋ ಹಂಗಾಗಿರ್ಬೋದು, ಇಲ್ಲ ನಿಮ್ಮ ಲೆಫ್ಟ್ ಆರ್ಮ್ ಲೆಫ್ಟ್ ಶೋಲ್ಡರಲ್ಲಿ ಒಂದು ಕೈ ಎಳ್ತಾ ಬರೋದು, ಇದು ಸಹ ಒಂದು ಕ್ಲಾಸಿಕಲ್ ಸೈನ್ ಅಮಂಗ್ ವುಮೆನ್, ಅಂದರೆ ಹೆಂಗಸರಲ್ಲಿ ಜಾಸ್ತಿ ಕಾಣಿಸ್ಕೊತಾ ಇದೆ. ಇದು ಮೂರು ಇದು ಮೂರನ್ನು ಪಕ್ಕಕ್ಕಿಟ್ರೆ ನಾಲ್ಕನೇದು ಬಂದ್ಬಿಟ್ಟು ದಿನನಿತ್ಯ ಕೆಲಸ ಮಾಡುವಾಗ ಸ್ವಲ್ಪ ತಲೆ ಸುತ್ತ ಬರೋದಾಗಿರ್ಬೋದು, ಇಲ್ಲ ಅಂದರೆ ಸಡನ್ ಆಗಿ ಬಿ ಪಿ ಹೆಚ್ಚಾಗಿ ಉಸಿರಾಟ ಕಷ್ಟ ಆಗ್ತಾ ಇರೋದಾಗಿರ್ಬೋದು, ಎದೆ ಹೊಡ್ಕೊಳ್ಳೋದು, ಇದೆಲ್ಲನೂ ಸ್ವಲ್ಪ ಕ್ಲಾಸಿಕಲ್ ಸಿಂಪ್ಟಮ್ಸ್ ಹೆಂಗಸರಲ್ಲಿ ಜಾಸ್ತಿ ಬರ್ತಾ ಇದೆ. ಸೊ ಇಗ್ನೋರ್ ಮಾಡ್ದಿರ, ಇದೆಲ್ಲ ನಾರ್ಮಲ್ ಅಂತ ಅನ್ಕೊಂದಿರ, ಆದಷ್ಟು ಬೇಗ ಡಾಕ್ಟರ್ ಹತ್ರ ಹೋಗಿ ಬೇಕಾಗಿರುವಂಥ ಟ್ರೀಟ್ಮೆಂಟ್ನ ಪಡ್ಕೊ ಪಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾವು ಏನು ಕನ್ಕ್ಲೂಡ್ ಮಾಡ್ತಾ ಇದ್ದೀವಿ ಅಲ್ಲಂದರೆ, ಹೆಂಗಸರು ಮತ್ತು ಗಂಡಸರಲ್ಲಿ ಇರುವಂಥ ಕ್ಲಾಸಿಕಲ್ ಸಿಂಪ್ಟಮ್ಸ್ನ ಸೈಡಲ್ಲಿಟ್ಟು ಓವರ್ the boundary, ಅಂದರೆ ನೀವು ಡಯಟ್, ಲೈಫ್ ಸ್ಟೈಲ್ ಇದನ್ನೆಲ್ಲ ನೋಡಿಕೊಂಡು ಸಹ ಈ ಥರ ಸಿಂಪ್ಟಮ್ಸ್ ಏನಾದರೂ ಕಾಣಿಸ್ಕೊಂಡ್ರೆ ಆದಷ್ಟು ಇಗ್ನೋರ್ ಮಾಡ್ದಿರ ಅದನ್ನು ಆ್ಯಕ್ಷನ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್.